Hi friends, welcome to Ruthvi Kannada vlogs. ನಾನು ಶೋಭಾ. ನಾನು ಈ ಲಾಗಲ್ಲಿ ಗೃಹಪ್ರವೇಶದ ಕೊನೆ ಹಂತದ ತಯಾರಿನ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಸಾನ್ವಿಯವರು ಪೇಂಟ್ ಮಾಡ್ತಾ ಇದ್ದಾರೆ ನೋಡಿ. ನಾನು ಮಾಡ್ತೀನಿ ಅಂತ ಹೋಗಿ ಮಾಡ್ತಾ ಇದ್ದಾಳೆ. ಹಾಗೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ, ನಾನು ಕಾಣೋದಿಲ್ಲ. ಅಲ್ಲಲ್ಲಿ ಸ್ವಲ್ಪ Videos ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಕಡೆ ಸೋಲಾರ್ ಫಿಟ್ ಮಾಡ್ತಾ ಇದ್ದಾರೆ, ಕೆಳಗಡೆ ಪೇಂಟ್ ಆಗ್ತಾ ಇದೆ ನೋಡಿ. ನಾವು ಹಾಕ್ಸಿರೋದು ಸುಪ್ರೀಂ ಸೋಲಾರ್. ಈ ವಿಡಿಯೋದಲ್ಲಿ ನನ್ನ ವಾಯ್ಸ್ ಮಾತ್ರ ನೀವು ಕೇಳ್ತೀರಾ. ಹಾಗಾಗಿ ಇಲ್ಲಿ ನೋಡಿ, ಇವಾಗ ಡೆಮೋ ಕೊಡ್ತಾ ಇದ್ದಾರೆ ಸೋಲಾರ್ ಬಗ್ಗೆ ನಮಗೆ. ಕೆಲವೊಂದು ಮನೆ ಫಿಕ್ಸ್ ಆಗ್ತಾ ಇದ್ದೀನಿ. ಇದು ಚಿಮಣಿ ಫಿಟ್ ಮಾಡಿದಾಗ ಒಂದು ಫೋಟೋ ತೆಗ್ದಿರೋದು. ನೆಕ್ಸ್ಟು ಇಲ್ಲಿ ಲೈಟ್ ಝೂಮರ್ ಲೈಟ್ ಹಾಕಿದಾಗ ಒಂದು ಫೋಟೋ. ಈ ಕಡೆ ಡಿಸೈನ್ ಮಾಡಬೇಕಾದ್ರೆ ಒಂದು ತೆಗ್ದಿರೋವಂಥ ಪಿಕ್ ನೋಡಿ, ಈ ರೀತಿಯಾಗಿ ಬಂದಿದೆ. P O P design ಕಲರ್ಫುಲ್ಲಾಗಿ ಬರ್ತಾ ಇದೆ ಡಿಸೈನ್ಗೂ ಆ ಲೈಟ್ಗೂ. ಈ ಕಡೆ ನಮ್ಮ ಸಾನಿಯವರು ಈ ಥರ ಹಾಸ್ಕೊಂಡ್ಬಿಟ್ಟು ಮಲ್ಲಿಗೆ ಆಟ ಆಡ್ತಾ ಇದ್ರು, ಅದ್ರದ್ದು ಒಂದು ಫೋಟೋ ಪಿಕ್ ಹಾಕಿದ್ದೀನಿ. ಈ ಕಡೆ ದೇವ್ರ ಮನೆ ಗ್ಲಾಸ್ ಫಿಟ್ ಮಾಡಿದಾಗ ಒಂದು ಫೋಟೋ ತೆಗ್ದಿರೋದು. ಇದು ಒಂದು ಫಿಟ್ ಮಾಡಿದಾಗ ಹಾಕಿರೋದು ಸಾನ್ವಿ ಋತ್ವಿ ಧೃತಿ ಅಂತ. ಇದು ಮನೆ ಫೋಟೋ ಫುಲ್ ಮ್ಯಾಶ್ ಆಗಿಬಿಟ್ಟಿದೆ. ಈ ಕಡೆ ನಾನಾಗಲೇ ಸ್ಯಾರಿ ಪಿನ್ ಮಾಡ್ತಾ ಇದ್ದೀನಿ, ರೆಡಿ ಮಾಡಿಡೋಣ ಅಂತ. ನೆಕ್ಸ್ಟ್ ಡೇನೇ ಗೃಹಪ್ರವೇಶ ಇರೋದ್ರಿಂದ ಆಗೋದಿಲ್ವಲ್ಲ, ಅದಕ್ಕೆ ಬ್ಯುಸಿಯಾಗಿರೋದ್ರಿಂದ ಇದನ್ನು ಇವಾಗಲೇ ರೆಡಿ ಮಾಡಿಡ್ತಾ ಇದ್ದೀನಿ ಸ್ಯಾರಿನ. ನಾನು ಯಾವ ರೀತಿ ಸ್ಯಾರಿ ಪಿನ್ ಮಾಡಿರ್ತೀನಿ ಅಂತ ನೋಡಿ.
ಈ ಕಡೆ ನಾನು, ಸಾನ್ವಿ, ಋತ್ವಿ ಮೂವರು ಮೆಹಂದಿ ಹಾಕ್ಕೊಂಡಿದ್ದೀವಿ. ಇದು ಸಾನ್ವಿದು ಮೆಹಂದಿ ನೋಡಿ. ಈ ಕಡೆ ಋತ್ವಿ, ಅಮ್ಮು ಚಿನ್ನಿ ಅಂತ ಕರಿತೀವಿ ನಾವು. ಸಾನ್ವಿನ ಅಮ್ಮು ಅಂತ ಕರಿತೀವಿ, ಋತ್ವಿನ ಚಿನ್ನಿ ಅಂತ ಕರಿತೀವಿ. ಈ ಕಡೆ ನನಗೂ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಹಾಕಿದ್ರು ಮೆಹಂದಿ. ಈ ಕಡೆ ಡೆಕೋರೇಷನ್ ಮಾಡೋಕ್ಕೆ ಬಂದಿದ್ದರು ಮನೆಯನ್ನೆಲ್ಲ. ನಮ್ಮ ಸಾನ್ವಿಯವರು ಅಲ್ಲಲ್ಲಿ ಚೆಂಡು ಹೂವು ಬಿದ್ದಿದೆ ತೊಗೊಂಬಂದು ಅವಳು ಟಿ ವಿ ಯೂನಿಟ್ಗೆ ಜೋಡಿಸ್ತಾ ಇದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿ ಜೋಡಿಸ್ತಿದ್ದಾಳೆ, <laughs> ಏನು ಚೆನ್ನಾಗಿ ಐಡಿಯಾ ಮಾಡಿದ್ದಾಳೆ ನಮ್ಮ ಸಾನ್ವಿಯವರು. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ thank you for watching and bye.